ಮಿಡ್ ನೈಟ್ನಲ್ಲಿ ಕಿಸ್ ಕೊಟ್ಟಿದ್ದ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಆರೋಪಿ ಸಂತೋಷನ್ನ ಬಂಧಿಸಿ ಪೊಲೀಸರು ಡ್ರಿಲ್ ಮಾಡ್ತಾ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ದಾರೆ. ಪ್ರಕರಣಕ್ಕೆ ತಳುಕು ಹಾಕಿಕೊಂಡ ಲವ್ ಟ್ವಿಸ್ಟ್, ಆರೋಪಿಗೆ ಹೋಮ್ ಗಾರ್ಡ್ ಲವರ್ ಸಾಥ್. ಖಾಕಿ ತಲಾಶ್ ಬಗ್ಗೆ ವಾರ್ನಿಂಗ್ ಕೊಟ್ಟಿದ್ದೇ ಪ್ರೇಯಸಿ, ಬಿ ಕೇರ್ಫುಲ್ ಅಂತ ಎಚ್ಚರಿಸ್ತಾ ಇದ್ಲಂತೆ. ಪೊಲೀಸರ ಎನ್ಕ್ವೈರಿ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನೀಡ್ತಾ ಇದ್ಲಂತೆ. ಹೋಮ್ ಗಾರ್ಡ್ ಆಗಿರೋ ಸಂತೋಷ್ ಪ್ರೇಯಸಿ, ಕಾಮುಕ ತಪ್ಪಿಸ್ಕೊಳ್ಳೋದಕ್ಕೆ ಸಾಥ್ ಕೊಟ್ಟಿದ್ದೆ ಲವರ್. ಇಂಥ ಲವರ್ ಇದ್ರು ಒಂದೇ, ಸತ್ರು ಒಂದೇ. ಯಾಕಂತಂದ್ರೆ ಆತ ಮಾಡಿರೋದೇನ್ ಒಳ್ಳೆ ಕೆಲಸ ಅಂತೂ ಅಲ್ವೇ ಅಲ್ಲ. ಈ ರೀತಿಯಾಗಿ ಕಾಮುಕನಿಗೆ ಸಾಥ್ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಯಾವುದೇ ರೀತಿಯಾದಂತಹ ಪ್ರೇಯಸಿ ಆಗಿದ್ರೆ, ನಿಜವಾದಂತಹ ಪ್ರೀತಿ ಆಗಿದ್ದಿದ್ರೆ ಆಕೆ ಆತನನ್ನ ಬಿಟ್ಟು ಹೋಗ್ತಾ ಇದ್ಲು. ಈ ರೀತಿಯಾಗಿ ಸಾಥ್ ಕೊಟ್ಟು ಆತ ಬೇರೆಡೆಗೆ ಹೋಗೋದಕ್ಕೆ ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ. ಸ್ನೇಹಿತನ ಮನೆಯಲ್ಲಿ ಬಚ್ಚಿಟ್ಕೊಂಡಿದ್ದಂತಹ ಆರೋಪಿ ಸಂತೋಷ್ ಎಂಬಾತನನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂತಹ ಯುವತಿಯನ್ನ ಹಿಂಬಾಲಿಸಿ ಆಕೆಗೆ ಲೈಂಗಿಕ ಕಿರುಕುಳವನ್ನ ನೀಡಿ ಪರಾರಿಯಾಗಿದ್ದಂತಹ ಆರೋಪಿಯನ್ನ ಕೇರಳದಲ್ಲಿ ಬಂಧನ ಮಾಡಲಾಗಿದೆ. ಈಗ ರಾಜ್ಯಕ್ಕೆ ಕೂಡ ಕರೆತರಲಾಗಿದೆ. ಈ ಒಂದು ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇರೋದು ಪ್ರೇಯಸಿಯೇ ಆತನಿಗೆ ಸಪೋರ್ಟ್ ಮಾಡಿದ್ಲು. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಆತನನ್ನ ಯಾವ ರೀತಿಯಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ ಅನ್ನೋದ್ರ ಕುರಿತು ಇಂಚಿಂಚು ಮಾಹಿತಿಯನ್ನ ಕೂಡ ಪ್ರೇಯಸಿ ನೀಡ್ತಾ ಇದ್ಲು ಅನ್ನೋದು ಇದೀಗ ಪೊಲೀಸರ ಎನ್ಕ್ವೈರಿ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಬಿ ಕೇರ್ಫುಲ್ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ಲಂತೆ. ಖಾಕಿ ತಲಾಶ್ ನಡೆಸ್ತಾ ಇದೆ, ನಿನ್ನನ್ನ ಹುಡುಕಾಟವನ್ನ ನಡೆಸ್ತಾ ಇದೆ, ಸೊ ಹಾಗಾಗಿ ನೀನು ಎಚ್ಚರಿಕೆಯಿಂದ ಇರು ಅಂತ ಹೇಳಿ ಆತನಿಗೆ ಮೆಸೇಜ್ ರವಾನೆ ಮಾಡ್ತಾ ಇದ್ಲಂತೆ ಪ್ರೇಯಸಿ. sudduguntepalya ದ ಭಾರತಿ ಲೇಔಟ್ನ 1ನೇ ಕ್ರಾಸ್ನಲ್ಲಿ ಏಪ್ರಿಲ್ 3ರಂದು ನಡೆದಿದಂತಹ ಘಟನೆ ಇದು. ಅದು ತಡರಾತ್ರಿ. ಘಟನೆಯ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ವು. ಸ್ಥಳೀಯ ನಿವಾಸಿ ಲೋಕೇಶ್ ಗೌಡ ಎಂಬುವವರು ದೂರು ಕೂಡ ಕೊಟ್ಟಿದ್ರು. ಈ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಆತನ ಬೆನ್ನು ಬಿದ್ದಿದ್ರು. ಆತ ಎಲ್ಲಿಂದ ಯಾವ ರೀತಿಯಾಗಿ ಎಸ್ಕೇಪ್ ಆಗಿದ್ದ ಅನ್ನೋದ್ರ ಕುರಿತು ಇಂಚಿಂಚು ಮಾಹಿತಿಯನ್ನ ಕೂಡ ಕಲೆಕ್ಟ್ ಮಾಡಿದ್ರು. ಒಟ್ಟು 77 ಸಿಸಿಟಿವಿ ಕ್ಯಾಮೆರಾಗಳ ದೃಶ್ಯಾವಳಿಗಳನ್ನ ಕೂಡ ಕಲೆ ಹಾಕಿದ್ರು ಪೊಲೀಸ್ ಅಧಿಕಾರಿಗಳು. ಆತ ಯಾರು, ಆತ ಎಲ್ಲಿದ್ದ, ವಿಚಾರಣೆಯಲ್ಲಿ ತಪ್ಪಿಸಿಕೊಂಡನಂತೆ ಕಾಮರೋಗಿ, ಕಿಸ್ ಕೊಟ್ಟಿದ್ದು ನಾನೇ ಅಂತ ಹೇಳಿದ್ದಾನಂತೆ ಸಂತೋಷ್. ಯುವತಿ ಖಾಸಗಿ ಅಂಗಾಂಗ ಮುಟ್ಟಿ ಎಸ್ಕೇಪ್ ಆಗಿದ್ದಂತಹ ಕಾಮಿ.
sudduguntepalya ಪೊಲೀಸರಿಂದ ವಿಕೃತ ಕಾಮಿಯ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಕೃತ್ಯದ ನಂತರ ಕೇರಳದ ಸ್ನೇಹಿತನ ಮನೆಗೆ ಆತ ಹೋಗಿದ್ದ. ಕೇರಳದ ಲಾಡ್ಜ್ ಒಂದರಲ್ಲಿ ಆರೋಪಿ ಸಂತೋಷ್ ತಂಗಿದ್ದ ಅನ್ನೋದು ಮಾಹಿತಿ ಲಭ್ಯ ಆಗ್ತಾ ಇದೆ. ಆರೋಪಿಯನ್ನ ಎಳೆದು ತಂದಿದ್ದಾರೆ ಪೊಲೀಸರು, ಬಂಧಿಸಿ ಆತನನ್ನ. ವಿಚಾರಣೆಯಲ್ಲಿ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ ಕಾಮರೋಗಿ ಅನ್ನೋದು ಗೊತ್ತಾಗ್ತಾ ಇದೆ. ತಪ್ಪೆಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಹೌದು ನಾನು ತಪ್ಪು ಮಾಡಿದೀನಿ ಅಂತ ಹೇಳಿ ಒಪ್ಕೊಂಬಿಟ್ರೆ ಏನ್ ಬಂತು ಪ್ರಯೋಜನ? ತಪ್ಪು ಮಾಡೋದಕ್ ಮುಂಚೆನೆ ಅರಿವಿರ್ಬೇಕಾಗಿತ್ತು ನಾನು ಮಾಡ್ತಾ ಇರೋ ತಪ್ಪು ಅಂತ ಹೇಳಿ. ಇಂಥ ಕಾಮುಕರಿಗೆ ತಾವು ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅದು ತಪ್ಪಲ್ವೇ ಅಲ್ಲ. ಆದ್ರೆ ಪೊಲೀಸ್ ಅಧಿಕಾರಿಗಳು ಸರಿಯಾಗಿ ಡ್ರಿಲ್ ಮಾಡಿದ್ದಾರೆ, ಆ ಸಂದರ್ಭದಲ್ಲಿ ತಪ್ಪನ್ನ ಒಪ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ಆತ ಎಲ್ಲೆಲ್ಲಿ ಯಾವ ರೀತಿಯಾಗಿ ಹೋದ, ಯಾವ ರೀತಿಯಾಗಿ ಯಾರು ಎಸ್ಕೇಪ್ ಮಾಡೋದಕ್ಕೆ ಅಂದ್ರೆ ಎಸ್ಕೇಪ್ ಆಗೋದಕ್ಕೆ ಯಾರೆಲ್ಲ ಸಾಥ್ ಕೊಟ್ಟಿದ್ರು ಅನ್ನೋದನ್ನ ವಿಚಾರಣೆ ಸಂದರ್ಭದಲ್ಲಿ ಬಾಯ್ಬಿಟ್ಟಿದ್ದಾನೆ. sudduguntepalya ಠಾಣೆಯ 2 ಪ್ರತ್ಯೇಕ ತಂಡಗಳು ತಮಿಳುನಾಡಿಗೆ ತೆರಳಿದ್ವು. ಆರೋಪಿ ಪತ್ತೆಗೆ ಶೋಧ ಕಾರ್ಯವನ್ನ ಕೂಡ ನಡೆಸಿದ್ವು. ಬಂಧನದ ಭೀತಿಯಿಂದ ಆರೋಪಿ ಕೇರಳಕ್ಕೆ ಪರಾರಿ ಕೂಡ ಆಗಿದ್ದ. ಖಚಿತ ಮಾಹಿತಿಯ ಮೇರೆಗೆ ಕೊಯ್ಕೋಡ್ನಲ್ಲಿ ಸ್ನೇಹಿತನ ಮನೆಯಲ್ಲಿ ಬಚ್ಚಿಟ್ಕೊಂಡಿದ್ದಾನೆ. ಆ ನಂತರ ಆತ ಒಂದು ಲಾಡ್ಜ್ಗೆ ಹೋಗಿ ಅಲ್ಲಿ ಬಚ್ಚಿಟ್ಕೊಂಡಿದ್ದಾನೆ. ಆ ನಂತರ ಅಧಿಕಾರಿಗಳ ಪತ್ತೆ ಹಚ್ಚಿದ್ದಾರೆ. ಇದೀಗ ಆತನನ್ನ ಕರೆತರುವಲ್ಲಿ, ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೃತ್ಯ ಎಸಗಿ ಪರಾರಿಯಾಗಿದ್ದಂತಹ ಆರೋಪಿಯ ಪತ್ತೆಗಾಗಿ 10 ಮಂದಿಯ 2 ವಿಶೇಷ ತಂಡವನ್ನ ಕೂಡ ರಚನೆ ಮಾಡಲಾಗಿತ್ತು. ಸಿಸಿ ಕ್ಯಾಮೆರಾಗಳಲ್ಲೂ ಕೂಡ ಆತ ಯಾವ ರೀತಿಯಾಗಿ ಹೋದ ಅನ್ನೋದರ ಕುರಿತು ಇಂಚಿಂಚು ಮಾಹಿತಿ ಕೂಡ ಕಲೆ ಹಾಕುವಲ್ಲಿ ಯಶಸ್ವಿಯಾಗಿದ್ರು. ಕಾಮಿಷ್ಟ ಸಂತೋಷ್ಗೆ ಈ ಮೊದಲು ಕೂಡ ಆತನ ವಿರುದ್ಧ ಕೇಸ್ ದಾಖಲಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಜಯನಗರ ಠಾಣೆಯಲ್ಲಿ ಸಂತೋಷ್ ಮೇಲೆ ಕಳ್ಳತನದ ಕೇಸ್ ಕೂಡ ದಾಖಲಾಗಿದೆ. ಆರೋಪಿ ಸಂತೋಷ್ 5 ದಿನಗಳ ಕಾಲ ಪೊಲೀಸರ ಕಸ್ಟಡಿಗೆ ನೀಡಲಾಗಿದೆ. ಕಾಮಿಷ್ಟ ಸಂತೋಷ್ಗೆ ಈ ಮೊದಲು ಕ್ರೈಮ್ ಹಿಸ್ಟರಿ ಕೂಡ ಇದೆ. ಜಯನಗರ ಠಾಣೆಯಲ್ಲಿ ಸಂತೋಷ್ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಸಂತೋಷ್ ಮೇಲೆ ಜಯನಗರ ಠಾಣೆಯಲ್ಲಿ ಕಳ್ಳತನದ ಕೇಸ್ ಕೂಡ ದಾಖಲಾಗಿದೆ. ಇದೀಗ ಆರೋಪಿ ಸಂತೋಷ್ನನ್ನ 5 ದಿನಗಳ ಕಾಲ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಇದೊಂದೇ ಕೇಸ ಅಂದ್ರೆ ಕಳ್ಳತನ ಕೇಸ್ ಮಾತ್ರ ಏನು ದಾಖಲಾಗಿದ್ಯಾ ಅಥವಾ ಈ ಹಿಂದೆ ಇದೇ ರೀತಿಯಾದಂತಹ ಘಟನೆಗಳಾಗಿದ್ವಾ? ಹೆಣ್ಮಕ್ಳಿಗೆ ಈ ರೀತಿಯಾದಂತಹ ಹಿಂಸೆಯನ್ನ ಕೊಟ್ಟಿದ್ನ, ಈತನ ಹಿಸ್ಟ್ರಿ ಹೇಗಿದೆ ಅನ್ನೋದರ ಕುರಿತು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆತನನ್ನ ವಶಕ್ಕೆ ಪಡೆದುಕೊಂಡು ಇದೀಗ ಡ್ರಿಲ್ ಮಾಡ್ತಾ ಇದ್ದಾರೆ. ಅದು ಕೂಡ ನೋಡಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಏಪ್ರಿಲ್ 3ರಂದು ನಡೆದಂತಹ ಘಟನೆ. ಇದಕ್ಕೆ ಸಾಕಷ್ಟು ಆಕ್ರೋಶಗಳು, ಟೀಕೆಗಳು ಕೂಡ ವ್ಯಕ್ತವಾಗಿತ್ತು.
ಕಥೆಯಲ್ಲಿ ಒಂದಲ್ಲ ಇನ್ನೂ ಒಂದು ಟ್ವಿಸ್ಟ್ ಸಿಗ್ತಾ ಇದೆ, ಭಯಾನಕವಾಗಿದೆ. ಘಟನೆ ಆಗ್ತಾ ಇದ್ದಂತೆ ಕಾಮುಕನ ಜೊತೆ ಲವರ್ ಕೂಡ ಎಸ್ಕೇಪ್ ಆಗಿದ್ದಾಳೆ. ಗ್ರೇಟ್ ಲವರ್ ಸಂತೋಷ್ ಜೊತೆಯೇ ಬಸ್ ಅನ್ನ ಏರಿದ್ಲಂತೆ ಪ್ರೇಯಸಿ. ಕೇರಳಕ್ಕೆ ಎಸ್ಕೇಪ್ ಆಗಿದ್ದ ಸಂತೋಷ್ ಅಂಡ್ ಲವರ್ ಕೃತ್ಯದ ನಂತರ ಸಿಮ್ ನಂಬರ್ ಚೇಂಜ್ ಮಾಡಿದ್ದಾರೆ ಇಬ್ಬರು. ತಾಯಿಗೆ ಕರೆ ಮಾಡಿ ಕೇರಳದಲ್ಲಿದ್ದೀನಿ, ಏನು ಭಯ ಪಡಬೇಡ ಅಂತ ಮಾಹಿತಿಯನ್ನ ಕೊಟ್ಟಿದ್ರಂತೆ. ಕಥೆಯಲ್ಲಿ ಒಂದಲ್ಲ ಇನ್ನೂ ಒಂದು ಕೂಡ ಟ್ವಿಸ್ಟ್ ಸಿಗ್ತಾ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ ಈ ಒಂದು ಪ್ರಕರಣ. ಘಟನೆ ಯಾವಾಗ ಆಯ್ತು ಆ ಸಂದರ್ಭದಿಂದಲೇ ಪ್ರೇಯಸಿ ಕೂಡ ಜೊತೆಗಿದ್ಲು ಸಂತೋಷ್ ಜೊತೆಗೆ ಅನ್ನೋದು ಮಾಹಿತಿ ಸಿಗ್ತಾ ಇರುವಂತದ್ದು. ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಬಸವರಾಜ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೆನು ಬಸವರಾಜ್, ಸಂತೋಷ್ ಹಿನ್ನೆಲೆಯನ್ನ ನೋಡ್ತಾ ಇದ್ರೆ ಈತ ಎಷ್ಟರ ಮಟ್ಟಿಗೆ ಕಾಮುಕನಾಗಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ನಾಚಿಕೆ ಆಗ್ಬೇಕು ಪ್ರೇಯಸಿ ಕೂಡ ಸಾಥ್ ಕೊಟ್ಟಿರೋದಕ್ಕೆ.
ರಮ್ಯಾ, ಖಂಡಿತವಾಗಿ ಇಂಥ ಏನು ಈ ಪ್ರಕರಣ ಇದೇ ಏಪ್ರಿಲ್ 3ನೇ ತಾರೀಕು ನಡೆದಿರುವಂತ ಘಟನೆ. ಪ್ರಮುಖವಾಗಿ ಮಧ್ಯರಾತ್ರಿ 1:52ಕ್ಕೆ ಸ್ನೇಹಿತನ ಜೊತೆ ನಡೆದುಕೊಂಡು ಹೋಗುವಂತ ಮಹಿಳೆ ಮೇಲೆ ಏಕಾಏಕಿ ಬಂದು ಬ್ಯಾಟ್ ಟಚ್ ಅನ್ನ ಮಾಡಿ ತದನಂತರವಾಗಿ ಅಲ್ಲಿಂದ ಪರಾರಾಗಿದ್ದ. ಪರಾರಾದ ಬಳಿಕವಾಗಿ ಸರಿಸುಮಾರು ಪ್ರಕರಣ ದಾಖಲಾಗಿ 10-15 ದಿನಗಳ ಕಳೆದರೂ ಕೂಡ ಆರೋಪಿಗಳ ಪತ್ತೆ ಗುರುತಾಗಿರಲಿಲ್ಲ. ಕೆಲವೊಂದು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಆರೋಪಿ ಎಲ್ಲೆಲ್ಲಿ ಹೋಗಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರಿಗೆ ಸ್ವಲ್ಪ ಮಾಹಿತಿ ಸಿಕ್ಕಿರುತ್ತೆ. ಮಾಹಿತಿ ಆಧಾರದ ಮೇಲೆ ಅವನು ಯಾವ ಕಡೆ ಹೋಗಿದ್ದ ಅನ್ನೋದ್ರ ಬಗ್ಗೆ 4 ತಂಡಗಳನ್ನ ರಚನೆ ಮಾಡಿ ಆರೋಪಿಯ ಬೆನ್ನಿಂದ ಬಿದ್ದಿರುವಂತ ಪೊಲೀಸರು ಕಡೆಗೂ ಕೂಡ ಅವನನ್ನ ಎಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವನನ್ನ ಅರೆಸ್ಟ್ ಮಾಡಿದ ಬೆನ್ನಲ್ಲೇ ಸಾಕಷ್ಟು ವಿಚಾರಗಳು ಕೂಡ ಬಯಲಿಗೆ ಬರ್ತಾ ಇರುವಂತದ್ದು. ಯಾಕಂದ್ರೆ ಆರೋಪಿಗೆ ಒಬ್ಳು ಹೋಮ್ ಗಾರ್ಡ್ ಮಹಿಳೆ ಸಾಥನ್ನ ಕೊಡ್ತಾ ಇದ್ರು. ಪೊಲೀಸರ ತನಿಖೆ ಏನ್ ನಡೀತಾ ಇದೆ, ಪೊಲೀಸರ ತನಿಖೆಯ ಬಗ್ಗೆ ಎಲ್ಲಾ ರೀತಿಯಾದಂತಹ ಮಾಹಿತಿಗಳನ್ನ ಕೂಡ ಅವನಿಗೆ ತಿಳಿಸ್ತಾ ಇದ್ರು. ಹಾಗಾಗಿ ಅವನು ಎಸ್ಕೇಪ್ ಆಗೋಕ್ಕೋಸ್ಕರವಾಗಿ ಎಲ್ಲಾ ರೀತಿಯಾದಂತಹ ಸಾಥನ್ನ ಕೊಡುವಂತ ಕೆಲಸವನ್ನ ಕೂಡ ಆ ಮಹಿಳೆ ಮಾಡಿದ್ಲು ಅನ್ನುವಂಥದ್ದು ಕೂಡ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಸದ್ಯ ಆರೋಪಿಯನ್ನ ಬಂಧಿಸಿ 5 ದಿವಸಗಳ ಕಾಲ ಕೋರ್ಟ್ಗೆ ಪ್ರೊಡ್ಯೂಸ್, ಜಡ್ಜ್ ಮನೆಗೆ ಪ್ರೊಡ್ಯೂಸ್ ಮಾಡಿ 5 ದಿವಸಗಳ ಕಾಲ ಪೊಲೀಸ್ ಕಸ್ಟಡಿಗೆ sudduguntepalya ಪೊಲೀಸರು ಪಡೆದುಕೊಂಡಿರುವಂತದ್ದು.
ಇನ್ನು ಆಕೆಯನ್ನ ಕೂಡ ಬಂಧಿಸುವಂತಹ ಕೆಲಸ ಆಗಿದೆಯಾ? ಪ್ರೇಯಸಿಯನ್ನ ಕೂಡ ಬಂಧಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು.
ಸದ್ಯ ಏನು ಆರೋಪಿ ಸಂತೋಷ್ ಏನಿದ್ದಾನೆ, ಸಂತೋಷನ್ನ ಬಂಧಿಸಿ ಏನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ 5 ದಿವಸಗಳ ಕಾಲ ಕಸ್ಟಡಿಗೆ ಪಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಯುವತಿಯ ಪಾತ್ರ ಏನು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಅವನನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಹೊರಬಿಡ್ತಾನೆ, ಆ ಆಧಾರ ಮೇಲೆ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಮತ್ತಷ್ಟು ವಿಚಾರ.
ರೈಟ್ ಬಸವರಾಜ್, thank you ತಮ್ಮೆಲ್ಲ ಮಾಹಿತಿಗಾಗಿ. sudduguntepalya ದಲ್ಲಿ ನಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಂತೋಷ್ನನ್ನ ವಶಕ್ಕೆ ಪಡೆದುಕೊಂಡು ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. 5 ದಿನಗಳ ಕಾಲ ಪೊಲೀಸರು ತಮ್ಮ ಕಸ್ಟಡಿಗೆ ಕೂಡ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಆಕೆಯ ಪ್ರೇಯಸಿ ಕೂಡ ಸಾಥ್ ಕೊಟ್ಟಿದ್ಲು ಆತನು ಎಸ್ಕೇಪ್ ಆಗೋದಕ್ಕೆ ಅಂತ ಹೇಳಿ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಸಂತೋಷ್ನನ್ನ ವಿಚಾರಣೆ ನಡೆಸಿ ಆಕೆಯ ಪಾತ್ರ ಏನು ಅನ್ನೋದರ ಕುರಿತು ಮಾಹಿತಿಯನ್ನ ಕಲೆ ಹಾಕಿ ಆ ನಂತರ ಆಕೆಯನ್ನ ಬಂಧಿಸಬೇಕಾ ಬೇಡವಾ ಅನ್ನೋದರ ಕುರಿತು ಖಾಕಿ ತೀರ್ಮಾನವನ್ನ ಕೂಡ ಕೈಗೊಳ್ಳುತ್ತೆ. ಬಟ್ ಆದ್ರೆ ಈ ಪ್ರಕರಣದಲ್ಲಿ ಆಕೆ ಸಪೋರ್ಟ್ ಮಾಡಿರೋದೇ ಬಹುತೇಕ ತಪ್ಪು. ಯಾಕೆಂತಂದ್ರೆ ಈ ರೀತಿಯಾದಂತಹ ಪ್ರಕರಣಗಳು ನಡೆದಂತಹ ಸಂದರ್ಭದಲ್ಲಿ ಯಾರು ಸಪೋರ್ಟ್ ಮಾಡ್ತಾರೋ ಮೊದಲು ಅವರ ವಿರುದ್ಧ ಕೇಸ್ ದಾಖಲಾಗಬೇಕು.